ಪ್ರೀತಿಯ ವೀಕ್ಷಕರಿಗೆಲ್ಲ NIRANTHARA KALA SEVA YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇವತ್ತು ನಾನೊಂದು ತುಂಬ ಮುಖ್ಯವಾದ ವಿಷಯ ತಗೊಂಡು ಬಂದಿದ್ದೀನಿ. ಯಾಕಂದರೆ ಕಳೆದ ಸಂಚಿಕೆಯಲ್ಲಿ ಒಬ್ಬರು ಅಂಬಿಕಾ ಅಂತ ನನಗೆ ಒಂದು ಕಮೆಂಟ್ ಹಾಕಿದ್ದಾರೆ. ಎಷ್ಟಿದ್ರೆ ಏನು ಮೇಡಮ್, ನಾನೊಬ್ಳು ಹೌಸ್ ವೈಫು, ಮನೇಲಿ ಎಷ್ಟು ದುಡಿದ್ರೂ ನೆಮ್ಮದಿ ಇಲ್ಲದೆ ಇರೋ ಜೀವನ ಅಂತ. ನೋಡಿ ಅಂಬಿಕಾ ಮೇಡಮ್, ನಿಮ್ಮ ಹಾಗೆ ಕೋಟ್ಯಾಂತರ ಹೆಣ್ಮಕ್ಳಿದ್ದಾರೆ, ನೀವೊಬ್ಬರೇ ಅಲ್ಲ. ಹಾಗೆ ಕೋಟ್ಯಾಂತರ ಗಂಡು ಮಕ್ಕಳು ಇದ್ದಾರೆ. ಹೆಣ್ಮಕ್ಳು ಹೇಗೆ ನಾವು ಮನೆಯಲ್ಲಿ ತುಂಬ ದುಡಿತೀವಿ, ಕಷ್ಟಪಟ್ಟು ದುಡಿತೀವಿ, ಆದರೆ ನೆಮ್ಮದಿ ಇಲ್ಲ, ಯಾರಿಗೋಸ್ಕರ ಇದೆಲ್ಲ ಮಾಡಬೇಕು, ಕತ್ತೆ ದುಡ್ದಾಗ ದುಡಿದ್ರೂ ಒಬ್ಬರು ನೆಮ್ಮದಿ ಕೊಡ್ತಾ ಇಲ್ಲ ಅಂತ ಹೆಣ್ಮಕ್ಳು ಹೇಳೋ ಕಂಪ್ಲೇಂಟ್ ಆದರೆ, ಗಂಡು ಮಕ್ಕಳು ಹೊರಗಡೆ ನನ್ನ ಹೆಂಡತಿ ಮಕ್ಳಿಗೋಸ್ಕರ, ನನ್ನ ಮನೆಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡಿದ್ರು ಸಾಕಾಗಿ ಮನೆಗೆ ಬಂದರೂ ನೆಮ್ಮದಿ ಇಲ್ಲ ಅಂತ ಗಂಡು ಮಕ್ಕಳು ಕಂಪ್ಲೇಂಟ್ಸು ಇದೆ. ಇಲ್ಲಿ ನೆಮ್ಮದಿನ ನಾವು ಎಲ್ಲಿ ಕಳ್ಕೊಳ್ತಾ ಇದ್ದೀವಿ ಗೊತ್ತಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಅದೇ ವಿಷಯವಾಗಿ ಮಾತಾಡ್ತಿದ್ದೀನಿ. ನೆಮ್ಮದಿನ ನಾವು ಇರೋ ನೆಮ್ಮದಿನ ನಾವು ಎಲ್ಲಿ ಕಳ್ಕೊಳ್ತಾ ಇದ್ದೀವಿ, ಹಾಗೆ ನಾವು ಪ್ರತಿಯೊಂದು ನಿಮಿಷನೂ, ಪ್ರತಿಯೊಂದು ಗಳಿಗೆನೂ, ಪ್ರತಿಯೊಂದು ದಿನವೂ ನಾವು ಹೇಗೆ ನೆಮ್ಮದಿಯಾಗಿರಬೇಕು, ಇರ್ತೀವಿ, ಇರೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾನಿಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ದಯಮಾಡಿ ಎಲ್ಲರೂ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ ಸ್ನೇಹಿತರೆ, ನೋಡಿ ನನ್ನ ಆತ್ಮೀಯರೇ, ಹೆಣ್ಮಕ್ಳು ಮನೇಲಿ ಕಷ್ಟಪಟ್ಟು ಮಕ್ಳಿಗೋಸ್ಕರ, ಗಂಡನಿಗೋಸ್ಕರ ಹೊರಗಡೆನೂ ದುಡಿತಾರೆ, ಒಳಗಡೆನೂ ದುಡಿಯೋರಿದ್ದಾರೆ. ಹಾಗೆ ಗಂಡು ಮಕ್ಕಳು ಕೂಡ ಮನೆಯಲ್ಲೂ ಹೆಂಡತಿಯರಿಗೆ ಹೆಲ್ಪ್ ಮಾಡೋರಿದ್ದಾರೆ, ಹೊರಗಡೆನೂ ಕೆಲಸ ಮಾಡ್ಕೊಂಡು ಬರೋರಿದ್ದಾರೆ. ಒಬ್ರಿಗೊಬ್ರು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗಿಂದ ದುಡ್ಕೊಂಡು ಜೀವನನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕೆಲವೊಂದು ಸಂಸಾರದಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವು ಅನ್ನೋದಕ್ಕಿಂತ ಹಲವು ಅಂತ ಹೇಳಿದ್ರೆ ತಪ್ಪಿಲ್ಲ, ಅಂಥ ಒಂದು ಸಂಸಾರದಲ್ಲಿ ಏನಾಗ್ತಿದೆ ಅಂದರೆ, ಹೆಣ್ಣುಮಕ್ಕಳು ಬೆಳಗ್ಗೆಯಿಂದ ಸಂಜೆವರೆಗೂ ಕತ್ತೆ ದುಡ್ದಾಗ ದುಡಿತಾರೆ. ಒಂದು ಅಡುಗೆ ಮಾಡಿ ಬಡಿಸೋಕ್ಕೆ ಎಷ್ಟು ಕಷ್ಟಪಡಬೇಕಂದ್ರೆ, ಈಗ ಒಂದು ಅಡುಗೆ ಒಂದು ಚೂರು ಉಪ್ಪು ಖಾರ ಹೆಚ್ಚು ಕಡಿಮೆ ಆಯಿತು ಅಂದರೆ ರೇಗಾಡ್ಬಿಡ್ತಾರೆ, ಕೂಗಾಡ್ಬಿಡ್ತಾರೆ. ಮಕ್ಕಳು ಅಷ್ಟೇ, ಏನಮ್ಮ ಇದು ತಿನ್ನೋಕ್ಕಾಗ್ತಾಯಿಲ್ಲ, ನೀನೇ ತಿನ್ನು ಅಂತಾರೆ ಅಲ್ವಾ? ಅದೇ ಅಮ್ಮ ಒಳ್ಳೆ ರುಚಿಯಾಗಿ ಅಡುಗೆ ಮಾಡಿರ್ತಾಳೆ ಒಂದಿನ, ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ಯಮ್ಮ ಇದನ್ನು, ನಂಗೆ ತುಂಬ ಇಷ್ಟ ಆಯ್ತಮ್ಮ, I love you ಮಾ, ಇದು ನಂಗೆ ಇಷ್ಟ ಆಯಿತು ಅಂತ ಯಾರಾದರೂ ನಗ್ನಗ್ತಾ ಹೊಗಳಿದ್ದೀರಾ ಮಕ್ಳುಗಳು? ಇಲ್ಲ. ಗಂಡ, ಏನೇ ಇವತ್ತು ಇಷ್ಟು ಚೆನ್ನಾಗಿ ಸಾಂಬಾರು ಮಾಡಿದ್ಯಾ ಅಂತ ಒಂದಿನ ಹೊಗಳಿದ್ದೀರಾ?
ಯಾರೋ ಹೊಗಳ್ತಾರೆ, ಇದ್ದಾರೆ ಅಂಥವರು ಇದ್ದಾರೆ ಪುಣ್ಯಾತ್ಮರು, ಆದರೆ ಕೆಲವೊಬ್ಬರು ಮಾತ್ರ ಇದ್ದಾರೆ. ಹಲವರು ಏನು ಮಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಏನೇ ಇದು ಹೀಗೆ ಮಾಡಿದ್ಯಾ, ಇದೇನು ಬಾಯಿಗಿಡಕ್ಕಾಗ್ತಿದ್ಯಾ ಅಂತ ರೇಗಾಡ್ತಿರಲ್ಲ. ಒಂದಿನ ಅಡುಗೆ ಚೆನ್ನಾಗಿದ್ದಾಗ ಎಷ್ಟೇ ಚೆನ್ನಾಗಿ ಮಾಡಿದ್ಯಾ ನೀನು, ಲವ್ you ಕಣೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಡುಗೆನ, thank you so much ಕಣೆ, ಇಂಥ ಒಳ್ಳೆ ಅಡುಗೆ ಮಾಡಿದ್ದಕ್ಕಿವತ್ತು ಅಂತ ಯಾರಾದರೂ ಪ್ರೀತಿಯಿಂದ ಹೆಂಡ್ತಿನ ಹೊಗಳಿದ್ದೀರಾ? ತುಂಬ ಜನ ಹೊಗಳಲ್ಲ. ಅದೊಂದು ಮಾತು ಸಾಕ್ರಿ, ಪಾಪ ಕಷ್ಟಪಟ್ಟು ಅಡುಗೆ ಮಾಡಿರೋ ಒಂದು ಹೆಣ್ಮಗಳಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವಳು ಇನ್ನೂ ನಾಳೆ ಇನ್ನೂ ತುಂಬ ಚೆನ್ನಾಗಿ ಅಡುಗೆ ಮಾಡೋ ಪ್ರಯತ್ನ ಪಡ್ತಾಳೆ. ನೀವು ಅಂದ್ಕೊಂಡಿದ್ದೀರ ಅದು ತಪ್ಪು, ಹೊಗಳಿದ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ ಅವಳು, ಹೊಗಳಿದ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ, ಹೇಳಿದ ಮಾತೇ ಕೇಳಲ್ಲ. ಆಮೇಲೆ ಇವಳು ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ ಅಂತ ಅಂದ್ಬಿಟ್ರೆ ಸಾಕು, ನಾಳೆಯಿಂದ ಕೆಡಿಸ್ಬಿಡ್ತಾಳೆ ಅಡುಗೆನ, ಒಂಥರ ದುರಹಂಕಾರ ಬಂದ್ಬಿಡುತ್ತೆ ಇವಳಿಗೆ. ಇದೆಲ್ಲ ಯಾಕೆ ಅಂದ್ಕೊಳ್ತೀರಾ ನೋಡಿ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ನೀವೆಷ್ಟು ಪ್ರೀತಿ ಕೊಡ್ತೀರೋ ಅದಕ್ಕೆ ಹತ್ತರಷ್ಟು ನಿಮ್ಮ ಹೆಂಡತಿಯಿಂದ ಪ್ರೀತಿ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅವಳಿಗೂ ಕೂಡ ನಿಮ್ಮ ಹಾಗೆ ಮಾನವೀಯತೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಹೆಣ್ಮಕ್ಳಿಗೆ ಹೇಳ್ತಿದ್ದೀನಿ, ಗಂಡು ಮಕ್ಕಳು ತುಂಬ ಕಷ್ಟಪಟ್ಟು ದುಡಿದು ಸಾಕಾಗಿ ಮನೆಗೆ ಬರ್ತಾರೆ. ಅವರು ಹೆಂಡತಿ ಮಕ್ಕಳಿಗೋಸ್ಕರನೇ ದುಡಿಯೋಕ್ಕೆ ಹೋಗಿರೋದು ಹೊರಗೆ. ಅವ್ರು ಬಂದಾಗ ಪ್ರತಿನಿತ್ಯ ಅವ್ರನ್ನ ನಗ್ನಗ್ತಾ ಮನೆಗೆ ರಿಸೀವ್ ಮಾಡ್ಕೊಳ್ಳಿ, ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ. ಒಂದು ವೇಳೆ ಅವರಿಂದ ಏನಾದರೂ ತಪ್ಪಾಗಿದ್ದರೆ ಅದನ್ನು ಅವ್ರು ಸಮಾಧಾನವಾಗಿದ್ದಾಗ, ಜೊತೆ ಜೊತೆಯಾಗಿ ಮಾತಾಡುವಾಗ ಒಂದು ಶೇರ್ ಮಾಡಿ, ನೀವು ಈ ಥರ ಮಾಡಿದ್ರೆ ನನಗೆ ಮನಸ್ಸಿಗೆ ನೋವಾಗತ್ತೆ ರೀ, ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತ ಪ್ರೀತಿಯಿಂದ ಹೇಳಿ ತಿದ್ಕೊಳ್ತಾರೆ. ಹೆಣ್ಮಕ್ಳಾದರೂ ಅಷ್ಟೇ, ಗಂಡು ಮಕ್ಕಳಾದರೂ ಅಷ್ಟೇ. ಗಂಡು ಮಕ್ಕಳು ಕೂಡ ಹೆಣ್ಮಕ್ಳಿಂದ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹಾಗೆ ಹೆಣ್ಮಕ್ಳು ಕೂಡ ಗಂಡು ಮಕ್ಕಳಿಂದ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಗಂಡ ಹೆಂಡತಿ ನಡುವೆ ಒಬ್ರಿಗೊಬ್ರು ಪರಸ್ಪರ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ, ಅದು ಸಹಜ ಅಲ್ವಾ? ಆದರೆ ಏನು ಮಾಡ್ತೀವಿ, ತಪ್ಪು ಮಾಡಿದಾಗ ರೇಗಾಡ್ತೀವಿ, ಕೂಗಾಡ್ತೀವಿ. ಅದೇ ಸರಿ ಮಾಡಿದಾಗ ಒಂದು ಒಳ್ಳೆ ಮಾತು ಹೇಳಿ, ಗಂಡ ಮನೆಗೆ ಬಂದ ತಕ್ಷಣ ಏನೋ ಒಂದು ಒಳ್ಳೆ ಗುಡ್ ನ್ಯೂಸ್ ತೊಗೊಂಡು ಬಂದಾಗ ಖುಷಿ ಪಡ್ತೀರಲ್ಲ, ಹಾಗೆ ಅವನೇನೋ ಒಂದು ಗಿಫ್ಟ್ ತಂದು ಕೊಟ್ಟಾಗ, ಅವನೇನಾದರೂ ಪ್ರೀತಿಯಿಂದ ಮಾತಾಡಿದಾಗ, ಅಥವಾ ಹೊರಗಡೆಯಿಂದ ಏನಾದರೂ ನಿಮಗೋಸ್ಕರ ಏನಾದರೂ ಪಾರ್ಸಲ್ ತಂದಾಗ ಖುಷಿ ಪಡ್ತೀರಲ್ಲ, ಅದೇ ರೀತಿ ಅವನು ಒಂದಿನ ಬರೀ ಕೈಯಲ್ಲಿ ಬಂದಾಗಲೂ ಖುಷಿಯಾಗಿ ನೋಡಿ.
ಪ್ರತಿದಿನ ಒಂದೇ ಥರ ಇದ್ದರೆ ಏನು ಕಷ್ಟ ಅಲ್ವಾ? ಬಂದಾಗ ನಗ್ನಗ್ತಾ ಮಾತಾಡಿಸಿ, ಆಗಿನ್ನೂ ಖುಷಿಯಾಗತ್ತೆ. ಅಯ್ಯೋ, ನನ್ನ ಹೆಂಡತಿ ದಿನ ಇಷ್ಟು ಪ್ರೀತಿಯಿಂದ ನನ್ನನ್ನು ನೋಡ್ಕೊಳ್ತಾಳೆ, ಅವಳಿಗೋಸ್ಕರ ನಾನು ಏನು ಮಾಡಬೇಕು ಅಂತ ಅವರು ಕೂಡ ಯೋಚನೆ ಮಾಡ್ತಾರಲ್ವ? ಹಾಗೆ ಹೆಣ್ಮಕ್ಳು ಕೂಡ ದಿನನಿತ್ಯ ನಿಮ್ಮ ಸೇವೆ ಮಾಡುವಾಗ ಗಂಡು ಮಕ್ಕಳು ಹೊರಗಡೆಯಿಂದ ಬರ್ತಿರಲ್ಲ ಗಂಡಂದರು, ಅಟ್ಲೀಸ್ಟ್ ಅವಳಿಗೊಂದು ಹೊಗಳಿಕೆ ಮಾತು, ಒಂದು ಪ್ರೀತಿ ಮಾತು, ಎಷ್ಟೇ ಸಾಕಾಗಿ ಬಂದರೂ ಒಂದು 10-15 ನಿಮಿಷ ಅವಳಿಗೋಸ್ಕರ ಟೈಮ್ನ ಮೀಸಲಾಗಿಡೋಕ್ಕಾಗಲ್ವಾ? ಖಂಡಿತ ಆಗುತ್ತೆ ಅಲ್ವಾ? ಹಾಗೆ ಒಂದೆರಡು ಪ್ರೀತಿ ಮಾತು, ಏನೇ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ, ಬ್ಯೂಟಿಫುಲ್ ಕಣೆ, ಅವಳು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಹೋಗಲಿ, ನಿಮಗೋಸ್ಕರ ಎಷ್ಟೆಲ್ಲ ದಣಿತಾಳಲ್ವಾ ಪಾಪ ಎಲ್ಲ ವಿಷಯದಲ್ಲೂ. ಒಂದು ಪ್ರೀತಿ ಮಾತಾಡೋದ್ರಿಂದ ಏನು ತಪ್ಪು? ಅದರಿಂದ ಏನು ಕಳ್ಕೊಳ್ತೀವಿ? ಏನಾದರೂ ನಮ್ಮ ಆದಾಯ ಕಡಿಮೆ ಆಗುತ್ತಾ? ಇಲ್ಲ ಅಲ್ವಾ? ಸಂಬಳ ಕಡಿಮೆ ಆಗ್ಬಿಡುತ್ತಾ ಹೆಂಡ್ತಿನ ಹೊಗಳಿದ್ರೆ? ಹೊಗಳಿದ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ ಅಂತ ಅನ್ನೋದು ತಪ್ಪು. ಹೊಗಳಿದ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ, ಅವಳಿಗೆ ದುರಹಂಕಾರ ಬಂದ್ಬಿಡುತ್ತೆ, ಅವಳು ನಾಳೆಯಿಂದ ಸರಿಯಾಗಿ ಅಡುಗೆ ಮಾಡಲ್ಲ, ಚೆನ್ನಾಗಿ ನೋಡ್ಕೊಳ್ಳಲ್ಲ. ಇಲ್ಲ, ಹೆಂಡ್ತಿನ ಹೊಗಳಿದ್ರೆ ಅವಳಿಗೆ ಇನ್ನೂ ಖುಷಿಯಾಗಿ ಇನ್ನಷ್ಟು ನಿಮ್ಮನ್ನು ಪ್ರೀತಿ ಮಾಡ್ತಾಳೆ, ಇನ್ನಷ್ಟು ನಿಮ್ಮ ನೋಡಿ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಜಗಳನೂ ಕಡಿಮೆ ಇರುತ್ತೆ. ಪ್ರೀತಿಯಿಂದ ಜಗಳ ಆಡಿ, ಗಂಡ ಹೆಂಡತಿ ಅಂದಮೇಲೆ ಜಗಳ ಆಡದೆ ಯಾರಿದ್ದಾರೆ ಪ್ರಪಂಚದಲ್ಲಿ ಅಲ್ವಾ? ಪ್ರೀತಿಯಿಂದ ಜಗಳ ಮಾಡ್ಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ. ಆದರೆ ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿ ಮಾಡೋದ್ರಿಂದ ಇಬ್ರಿಗೂ ನೆಮ್ಮದಿ ಇರುತ್ತೆ. ಗಂಡ ಕೆಲಸ ಮಾಡಿ ಎಷ್ಟೊತ್ತಿಗೆ ನನ್ನ ಮನೆಗೆ ಹೋಗಲಿ, ನನ್ನ ಹೆಂಡತಿ ಮುಖ ನೋಡಬೇಕಪ್ಪ, ಅವಳು ನನಗೋಸ್ಕರ ಎಷ್ಟು ಕಾಯ್ತಾ ಇರ್ತಾಳೆ ಅಂತ ಅನಿಸ್ಬೇಕು. ಹೆಂಡತಿ ಆದವಳಿಗೆ ಅಬ್ಬಾ ನನ್ನ ಗಂಡ ಎಷ್ಟೊತ್ತಿಗೆ ಮನೆಗೆ ಬರ್ತಾರಪ್ಪ, ಅವ್ರಿಗೋಸ್ಕರ ನಾನು ಅಲಂಕಾರ, ತಪ್ಪಿಲ್ಲ, ಅಲಂಕಾರ ಮಾಡ್ಕೊಳ್ಳಿ, ಗಂಡನಿಗೋಸ್ಕರ ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅಯ್ಯೋ ನಾನು ಹೇಗಿದ್ರೂ ನಡೆಯುತ್ತೆ ಅಂತ ಅಂದ್ಕೊಳ್ಬೇಡಿ. ನೀವೆಷ್ಟು ಲಕ್ಷಣವಾಗಿ ಗಂಡನಿಗೆ ಇಷ್ಟದಂತೆ ನಡ್ಕೊಳ್ತೀರ, ಅವನಿಗೂ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಹೆಂಡತಿ ಗಂಡನೂ ಅಷ್ಟೇ, ಹೆಂಡತಿಗೋಸ್ಕರ ಬದಲಾಗಿ ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡಿ, ಹೆಂಡ್ತಿನೂ ಅಷ್ಟೇ ಕೋಪ ಕಂಟ್ರೋಲ್ ಮಾಡ್ಕೊಳ್ಳಿ. ಕೋಪ ಮಾಡ್ಕೊಂಡು ಒಬ್ರಿಗೊಬ್ರು ಕೂಗಾಡಿ ಕಿರ್ಚಾಡಿ ಜಗಳ ಮಾಡೋದ್ರಿಂದ ಯಾವ ಲಾಭನೂ ಇಲ್ಲ ಆತ್ಮೀಯರೇ. ನಿಮ್ಗೇನಾದರೂ ಅವರಿಂದ ಬೇಸರ ಆಯಿತಾ, ಗಂಡಾಗಲಿ ಹೆಂಡತಿ ಆಗಲಿ, ಸಪ್ರೇಟಾಗಿ ಕುತ್ಕೊಂಡು ಒಂದಿನ ಅದಕ್ಕೆ ಅಂತ ಒಂದಿನ ಮೀಸಲಾಗಿಟ್ಕೊಳ್ಳಿ. ಪರಸ್ಪರ ಯಾರ್ದು ಏನು ತಪ್ಪಾಗಿದೆ ದಿನನಿತ್ಯ ಸಂಜೆ ಅಥವಾ ಬೆಳಗ್ಗೆ ಅಂತೂ ಯಾರಿಗೂ ಪುರ್ಸೋತಿರಲ್ಲ, ಸಂಜೆ ಒಂದು 10 ನಿಮಿಷ ಅದಕ್ಕಾಗಿ ಮೀಸಲಿಡಿ. ಇವತ್ತು ಬೆಳಗ್ಗೆ ನೀವೇನು ನೋಡಿ, ನೀವು ಹೀಗೆ ಮಾಡೋದ್ರಿಂದ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಪ್ರೀತಿಯಿಂದ ಹಂಚ್ಕೊಳ್ಳಿ. ಕೆಲವರು ಸುಮ್ಮನೆ ಉಪ್ಪಂತ ಇದ್ಬಿಡೋದು, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಅರ್ಥನೇ ಮಾಡ್ಕೊಳ್ಳೋಕ್ಕಾಗಲ್ಲ.
ಕೆಲವರು ಗಂಡು ಮಕ್ಕಳು ಹಾಗೆ ಮಾಡ್ತಾರೆ, ಮಾತೇ ಆಡಲ್ಲ. ಯಾಕೆ ಇವ್ರು ಮಾತಾಡ್ತಿಲ್ಲ ಅಂತ ಹೆಂಡ್ತಿಗೆ ಅರ್ಥ ಆಗಲ್ಲ. ಹೆಂಡ್ತಿ ಹಿಂಗಿರ್ತಾಳೆ, ಮಾತೇ ಆಡಲ್ಲ, ಸಪ್ಪಗೆ ಬೇಜಾರು ಮಾಡ್ಕೊಂಡಿದ್ಬಿಡೋದು, ಮಾತೇ ಆಡಲ್ಲ. ಆಗ ಗಂಡು ಮಕ್ಳಿಗೂ ಕನ್ಫ್ಯೂಸ್ ಆಗುತ್ತೆ ಗಂಡಂದ್ರಿಗೆ, ಯಪ್ಪ ಯಾಕಪ್ಪ ಇವಳು ಇಷ್ಟು ಬೇಜಾರು ಮಾಡಿಕೊಂಡು ಬೇಜಾರಲ್ಲಿದ್ದಾಳೆ, ಯಾಕೆ ನಾನೇನಂತ ತಪ್ಪು ಮಾಡಿದೆ? ಪಾಪ ಅವ್ರಿಗೇನೋ ಏನೋ ಯಾವುದೋ ಸಮಯದಲ್ಲಿ ಏನೋ ತಪ್ಪು ಮಾಡಿರ್ತಾರೇನೋ, ಅಂದರೆ ಮಾತಾಡೋ ರೀತಿಯಲ್ಲಾಗಿರ್ಬೋದು, ಕೆಲಸ ಏನೋ ಯಾವುದ್ರಲ್ಲೋ ಒಂದು ತಪ್ಪಾಗಿರುತ್ತೆ, ಸಣ್ಣ ಪುಟ್ಟ ತಪ್ಪು. ಅದಕ್ಕೋಸ್ಕರ ನೀವು ಮಾತೇ ಆಡದಿದ್ರೆ ಹೇಗೆ? ಪರಸ್ಪರ ಮಾತಾಡಿ, ಓಪನ್ ಅಪ್ ಆಗಿ. ಅಂದರೆ ಯಾವ ಟೈಮಲ್ಲಿ ಅವ್ರ ತಪ್ಪು ನೀವು ತಪ್ಪು ಅಂತ ತಿದ್ದೋಕೆ ಹೋಗಬೇಡಿ. ಅವ್ರ ಕೋಪದಲ್ಲಿರುವಾಗ, ಬೇಜಾರಲ್ಲಿರುವಾಗ ಹೇಳೋಕ್ಕೆ ಹೋಗಬೇಡಿ. ಇಬ್ಬರು ಸಮಾಧಾನವಾಗಿ, ಅದಕ್ಕೆ ಅಂತ ಒಂದು ಟೈಮ್ ಇರುತ್ತಲ್ವ, ಮಾತಾಡ್ಕೊಳ್ಳಿ ಪರಸ್ಪರ, ಓಪನ್ ಅಪ್ ಆಗಿ. ಯಾರಿಗೋಸ್ಕರ ಮಾಡ್ತಿದ್ದೀವಿ? ಆಮೇಲೆ ನಾನು ಇನ್ನೊಂದು ವಿಷಯ ಇಲ್ಲಿ ಹೇಳ್ತೀನಿ. ಮನೆಯಲ್ಲಿ ನಾವು ದುಡಿತಿದ್ದೀವಲ್ಲ ಹೆಣ್ಮಕ್ಳು, ನಾವು ಯಾರಿಗೋಸ್ಕರ ದುಡಿತಿದ್ದೀವಿ? ಯಾರೋ ಬೀದಿಲಿ ಹೋಗೋ ದಾಸಯ್ಯನಿಗೋಸ್ಕರ ನಾವು ಸೇವೆ ಮಾಡ್ತಿಲ್ಲ, ಅಥವಾ ಯಾರೋ ನಮ್ಗೆ ಗುರುತು ಪರಿಚಯ ಇಲ್ಲದೆ ಇರೋರಿಗೋಸ್ಕರ ನಾವು ಮನೆ ಒಳಗಡೆ ಕೆಲಸ ಮಾಡ್ತಾ ಇಲ್ಲ ಅಲ್ವಾ? ನನ್ನ ಗಂಡ ನನ್ನ ಮಕ್ಳಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಅನ್ಕೋಬೇಕು. ಅವ್ರು ಹೊಗಳ್ಲಿ ಬಿಡಲಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ನೀವು ಮಾಡಿ, ಆರಾಮಾಗಿ ಖುಷಿಯಾಗಿರಿ, ಲಕ್ಷಣವಾಗಿ ಗಂಡ ಬರುವಾಗ ನಗ್ನಗ್ತಾ ಇರಿ. ಅವ್ರು ಏನಾದರೂ ಅಂದ್ಕೊಳ್ಳಿ, ಅವ್ರ ಮನಸ್ಸು, ಕೆಲವು ಗಂಡಸರು ಹೇಗೆ ಅಂದರೆ ಅವ್ರ ಮನಸ್ಸಲ್ಲಿ ಅಗಾಧವಾದ ಪ್ರೀತಿ ಇರುತ್ತೆ, ಬಟ್ ಅವರು ಅದನ್ನು ವ್ಯಕ್ತಪಡಿಸೋ ರೀತಿ ಅವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಅವರು ಹೇಳ್ಕೊಳ್ಳೋದೇ ಇಲ್ಲ. ಅಂಥವ್ರಿಗೋಸ್ಕರ ಏನು ಮಾಡೋಕ್ಕಾಗತ್ತೆ? ಈಗ ನಾವು ಎಕ್ಸ್ಪೆಕ್ಟ್ ಮಾಡೋದೆಲ್ಲನೂ ಅವನ ಹತ್ರ ಇರಬೇಕು ಅಂತ ಹೋದರೆ ಪರ್ಫೆಕ್ಟಾಗಿರೋರು ಯಾರೂ ಸಿಗಲ್ಲ. ಹಾಗೆ ಗಂಡನೂ ಅಷ್ಟೇ, ನನಗೆ ಹೀಗೆ ಇರಬೇಕು ಹೆಂಡತಿ ಅಂತ ಅಂದ್ಕೊಂಡಿರ್ತಾರೆ, ಆದರೆ ಅದು ಒಂದು ಹೆಚ್ಚು ಕಡಿಮೆ ಆಗ್ಬೋದು, ಸಹಿಸ್ಕೋಬೇಕು. ನೀವು ಯಾರಿಗೋಸ್ಕರ ದುಡಿತಿದ್ದೀರಾ? ನಿಮ್ಮ ಹೆಂಡತಿ, ನಿಮ್ಮ ಮಕ್ಳಿಗೋಸ್ಕರ ದುಡಿತಿದ್ದೀರಾ ಅಲ್ವಾ? ಒಂದು ವೇಳೆ ಗಂಡ ದುಡಿದು ಬಂದಾಗ ಹೆಂಡತಿ ಸ್ವಲ್ಪ ಏನಾದರೂ ಬೇಜಾರಲ್ಲಿದ್ದರೆ ನೀವೇ ಮಾತಾಡಿಸಿ, ಯಾಕೆ ಬೇಜಾರಲ್ಲಿದೆಯಾ ಇವತ್ತು, ನಾನು ನಿನಗೋಸ್ಕರನೇ ದುಡಿತಾ ಇದ್ದೀನಿ, ನೀನು ನನಗೋಸ್ಕರ ದುಡಿತಿದ್ಯಾ ಅನ್ನುವಾಗ ನಮ್ಮಿಬ್ಬರ ನಡುವೆ ಬೇಜಾರು ಯಾಕೆ? ಒಬ್ರಿಗೊಬ್ರು ಓಪನ್ ಅಪ್ ಆಗಿ ಮಾತಾಡಿಕೊಂಡ್ರೆ ಇದು ಸಮಸ್ಯೆ ಬಗೆಹರಿಯುತ್ತೆ. ಅವಳು ಯಾಕೆ ಬೇಜಾರಲ್ಲಿದ್ದಾಳೆ ಅಂತ ನಿಮಗೂ ಗೊತ್ತಾಗುತ್ತೆ, ನೀವ್ಯಾಕೆ ಬೇಜಾರಾದಾಗ ನೀವ್ಯಾಕೆ ಬೇಜಾರಲ್ಲಿದೆ ಅಂತ ಅವರು ಒಬ್ರಿಗೊಬ್ರು ಕೇಳಿ ಮಾತಾಡಿ. ಅಥವಾ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಯಿತು ಅಂತಂದರೆ ನೀವೇ ಮಾತಾಡಿಸಿ, ಯಾಕೆ ಈ ಥರ ಮಾಡಿದೆ ಇವತ್ತು, ಇವತ್ತು ಈ ಥರ ನೀನು ಹೀಗೆ ನಡ್ಕೊಂಡಿದ್ದಕ್ಕೆ ನನ್ನ ಮನಸ್ಸಿಗೆ ನೋವಾಯಿತು, ಮುಂದೆ ನೀನು ಈ ಥರ ನಡ್ಕೊಳ್ಬೇಡ ಅಂತ ಅವರಿಗೆ ಹೇಳಿ, ಒಬ್ರಿಗೊಬ್ರು ಹೇಳ್ಕೊಳ್ಳಿ. ಯಾಕಂದರೆ ಈ ಗಂಡ ಹೆಂಡತಿ ಸಂಬಂಧ ಅನ್ನೋದಿದೆಯಲ್ಲ ಸ್ನೇಹಿತರೆ, ನಾವು ಹೇಳ್ತೀವಿ ಮನೆಯಲ್ಲಿ ನನಗೆ ನೆಮ್ಮದಿ ಇಲ್ಲ, ಎಷ್ಟು ದುಡಿದ್ರೂ ನೆಮ್ಮದಿ ಇಲ್ಲ ಅಂತ. ಆದರೆ ಎಷ್ಟೋ ಹೆಣ್ಮಕ್ಳಿಗೆ ಗಂಡನೇ ಇಲ್ಲ, ಅವ್ರು ಯಾರಿಗೆ ಹೇಳ್ಕೋಬೇಕು ಅವ್ರ ನೋವನ್ನು? ಗಂಡು ಮಕ್ಕಳು ಅಷ್ಟೇ, ನಾನು ದುಡ್ದು ಮನೆಗೆ ಬಂದರೆ ನೆಮ್ಮದಿ ಇಲ್ಲ ಅಂತ ನೀವು ಹೇಳ್ತೀರಲ್ಲ, ಎಷ್ಟೋ ಗಂಡು ಮಕ್ಳಿಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಹೆಣ್ಮಕ್ಳೇ ಸಿಕ್ಕಿರಲ್ಲ, ಬ್ರಹ್ಮಚಾರಿಯಾಗಿ ಉಳಿದ್ಬಿಟ್ಟಿರ್ತಾರೆ. ಎಷ್ಟೋ ಗಂಡು ಮಕ್ಳಿಗೆ ಹೆಂಡ್ತಿನೇ ತೀರೋಗ್ಬಿಟ್ಟಿರ್ತಾರೆ ಅಥವಾ ಹೆಂಡ್ತಿ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅಂಥವರೆಲ್ಲ ಏನು ಮಾಡಬೇಕು? ಅಂಥವ್ರಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಜೀವನ ಬೆಟರ್ ಅಲ್ವಾ? ಆ ಥರ ಯೋಚನೆ ಮಾಡಬೇಕು ಅಲ್ವಾ? ಎಷ್ಟೋ ಹೆಣ್ಮಕ್ಳಿಗೆ ಗಂಡ ಇಲ್ಲ, ಎಷ್ಟೋ ಹೆಣ್ಮಕ್ಳಿಗೆ, ಎಷ್ಟೋ ಗಂಡು ಮಕ್ಳಿಗೆ ಹೆಂಡತಿ ಇಲ್ಲ. ಅವ್ರ ಜೀವನ ನೆನೆಸ್ಕೊಂಡಾಗ ನಿಮ್ಮದು ಬೆಟರ್ ಅಲ್ವಾ? ಯೋಚನೆ ಮಾಡಿ. ಇನ್ನೊಂದು ವಿಷಯ ಹೇಳ್ತೀನಿ, ಇಲ್ಲಿ ಹೇಳ್ಬಿಡ್ತೀನಿ. ಎಷ್ಟೋ ಗಂಡು ಮಕ್ಕಳು ಎದುರು ಮನೆ ಪಕ್ಕದ ಮನೆ ಹೆಣ್ಮಕ್ಳ ಹೆಂಡ್ತಿರನ್ನ ನೋಡಿ, ಅವಳೆಷ್ಟು ಸುಂದರವಾಗಿದ್ದಾಳೆ, ಮತ್ತು ಅವಳು ಗಂಡನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾಳಂತೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಒಬ್ರಿಗೊಬ್ರು ಹೋಲಿಕೆ ಮಾಡಿಕೊಂಡು ನಿಮ್ಮ ಹೆಂಡತಿ ಮೇಲೆ ಕೋಪ ಮಾಡ್ಕೋಬೇಡಿ. ಯಾಕಂದರೆ ಹೊರಗಡೆ ಅವಳು ಸುಂದರವಾಗೇ ಇರ್ಬೋದು, ಬಟ್ ಮನೆ ಒಳಗಡೆ ಅವಳ ಗಂಡನ್ನ ಅವಳು ಹೇಗೆ ನೋಡ್ಕೊಳ್ತಾಳೋ ಏನು ಕತೆನೋ ನಿಮ್ಗೆ ಗೊತ್ತಾ? ಅವಳು ಒಳಗಡೆ ಅವಳ ಗಂಡನಿಗೆ ಎಷ್ಟು ಮೋಸ ಮಾಡ್ತಿದ್ದಾಳೋ ಅದು ನಿಮಗೆ ಗೊತ್ತಾ? ಅಥವಾ ಅಲ್ಲಿ ಏನು ನಡೀತಿದೆ ಅವ್ರ ಮನೆ ಒಳಗಡೆ ಅಂತ ನಿಮಗೆ ಗೊತ್ತಾ? ಇಲ್ಲ. ಎಷ್ಟೋ ಹೆಣ್ಮಕ್ಳು ನನ್ನ ಗಂಡ ಹೀಗೆ, ಆ ಪಕ್ಕದ ಮನೆಯವನ್ಗೆ ಅವಳ ಗಂಡ ಪ್ರತಿ ಹಬ್ಬಕ್ಕೂ ಒಂದು ಒಳ್ಳೆ ರೇಷ್ಮೆ ಸೀರೆ ಕೊಡಿಸ್ತಾನೆ, ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ, ಏನೇನೋ ಗಿಫ್ಟೆಲ್ಲ ಕೊಡ್ತಾನೆ ಅಂತ ನೋಡಿ ನೀವು ಬೇಜಾರಾಗಬೇಡಿ. ನೀವು ಆ ಗಂಡನ ಬಗ್ಗೆ ನಿಮಗೇನು ಗೊತ್ತು? ಅವನು ಪ್ರತಿ ಹಬ್ಬಕ್ಕೂ ಪ್ರತಿ ಇದಕ್ಕೂ ಫಂಕ್ಷನ್ಗಳು ಗಿಫ್ಟು ರೇಷ್ಮೆ ಸೀರೆ ಎಲ್ಲ ಕೊಡಿಸ್ತಿರಬಹುದು. ಆದರೆ ಅವನು ಅವಳಿಗೆ ಮೋಸ ಮಾಡ್ತಿಲ್ಲ ಅಂತ ನೀವು ಹೇಗೆ ಅಂದ್ಕೊಳ್ತೀರಾ? ಒಳಗಡೆ ಅವನು ಎಷ್ಟು ಟಾರ್ಚರ್ ಕೊಡ್ತಿದ್ದಾನೆ ಅಂತ ನಿಮಗೆ ಗೊತ್ತಾ? ಎಷ್ಟೋ ಜನ ತಮ್ಮ ನೋವನ್ನು ಯಾರ ಹತ್ರನೂ ಹೇಳ್ಕೊಳ್ದೇ ಇರೋ, ಕಾಗದೇ ಇರೋ ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾರೂ ನೆಮ್ಮದಿಯಾಗಿಲ್ಲ. ನೋಡಿ, ನಾವು ಬೇರೆಯವರಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡಬೇಕು ಅಂದರೆ ನೆಮ್ಮದಿನ ಎಕ್ಸ್ಪೆಕ್ಟ್ ಮಾಡಬೇಕು. ನನ್ನ ಗಂಡನಿಂದ ನಂಗೆ ನೆಮ್ಮದಿ ಬೇಕು ಅನ್ನೋರಿಗೆ ಹೇಳ್ತೀನಿ, ಅವರು ಅಥವಾ ಹೆಂಡತಿಯಿಂದ ನನಗೆ ನೆಮ್ಮದಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಕೂತ್ಕೋಬೇಡಿ. ಅವ್ರು ಹೇಗೆ ಇದ್ದರೂ ಒಪ್ಕೊಳ್ಳಿ, ಪ್ರೀತಿ ಮಾಡಿ. ನಾವು ಏನು ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಬರುತ್ತೆ. ಒಬ್ಬರಾದರೂ ಒಬ್ಬರು ಸೋಲ್ಬೇಕು, ಒಂದು ಸಾರಿ ಒಬ್ಬರು ಸೋತ್ರೆ ಇನ್ನೊಂದು ಸಾರಿ ಇನ್ನೊಬ್ಬರು ಸೋಲ್ಬೇಕು. ಎಷ್ಟು ಪ್ರೀತಿ ಕೊಡ್ತೀರಾ, ಈ ಪ್ರೀತಿ ಅನ್ನೋದೇನಿದೆಯಲ್ಲ ಫಸ್ಟ್ ಕೊಡಬೇಕು, ಆಮೇಲೆ ಅದಾಗ ಅದೇ ಬರುತ್ತೆ. ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ಪ್ರೀತಿ ವಾಪಸ್ ಬರುತ್ತೆ ನಿಮಗೆ. ಪರಸ್ಪರ ಪ್ರೀತಿಸೋದನ್ನು ಕಲೀರಿ. ನಾನು ಆ ಪ್ರೀತಿನೇ ಆಗಲಿ ನೆಮ್ಮದಿ ಆಗಲಿ ಅವಳಿಂದ ಫಸ್ಟ್ ಬರಲಿ ಅವನಿಂದ ಫಸ್ಟ್ ಬರಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ. ನೀವೇ ಕೊಡಿ, ಅದರಲ್ಲೇನು ಕಳ್ಕೊಳ್ತೀರಾ? ಅದರಲ್ಲೇನಾದರೂ ಅದಕ್ಕೇನಾದರೂ ಕಳ್ಕೊಳ್ಳೋದೇನಾದರೂ ಇದೆಯಾ? ಈಗ ಒಂದು ಹೆಂಡತಿನ ಪ್ರೀತಿಯಿಂದ ಮಾತಾಡ್ಸೋಕ್ಕೆ ಏನಾದರೂ ಕಳ್ಕೊಳ್ತೀರಾ? ಒಂದು ಗಂಡನ್ನ ಪ್ರೀತಿಯಿಂದ ಮಾತಾಡ್ಸೋದ್ರಿಂದ ಏನಾದರೂ ಕಳ್ಕೊಳ್ತೀರಾ? ಏನೂ ಇಲ್ಲ ಅಲ್ವಾ? ಅದು ಯಾರನ್ನು? ನಮ್ಮ ಗಂಡನ್ನ, ನಮ್ಮ ಹೆಂಡ್ತಿನ ಅಲ್ವಾ? ಅದು ಯೋಚನೆ ಮಾಡಬೇಕಲ್ವಾ? ಬೇರೆ ಯಾರನ್ನು ಪ್ರೀತಿ ಮಾಡ್ತಿದ್ದೀರಾ? ಮಾಡಬೇಕು, ಪ್ರೀತಿನ ಕೊಟ್ಟು ತಗೊಳ್ಬೇಕು. ಆಗ ನೆಮ್ಮದಿ ತಾನಾಗೆ ಬರುತ್ತೆ. ಯಾರನ್ನ ಯಾರಿಗೂ ಹೋಲಿಕೆ ಮಾಡಬೇಡಿ. ನಮ್ಮ ಮನೆಯವ್ರನ್ನ ಬೇರೆಯವ್ರ ಜೊತೆ ಯಾಕೆ ಹೋಲಿಕೆ ಮಾಡ್ಕೋಬೇಕು? ನನ್ನ ಗಂಡ ಎಲ್ಲರಿಗಿಂತ ವಿಭಿನ್ನ ಅಂತ ನೀವು ಯೋಚನೆ ಮಾಡಬೇಕು. ನನ್ನ ಹೆಂಡತಿ ಎಲ್ಲರಿಗಿಂತ ವಿಭಿನ್ನವಾದವಳು ಅಂತ ಗಂಡ ಆದವನು ಯೋಚನೆ ಮಾಡಬೇಕು. ಆಗ ಮಾತ್ರ ಸಂಸಾರ ಸುಂದರವಾಗಿರುತ್ತೆ, ನೆಮ್ಮದಿ ಇರುತ್ತೆ. ಆಗಲೇ ನೆಮ್ಮದಿ ಸಿಗೋದು. ಪರಸ್ಪರ ಹಂಚಬೇಕು ಪ್ರೀತಿನ, ನೆಮ್ಮದಿನ. ಯಾರ ಹತ್ರನೂ ನಾವು ನೆಮ್ಮದಿನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಸಾವಿಲ್ಲದ ಮನೆ ಸಾಸಿವೆ ಕೇಳಿದ ಹಾಗೆ. ನೆಮ್ಮದಿನ ಕೇಳಬೇಡಿ. ಒಂದು ವೇಳೆ ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇಲ್ವಾ, ಬಿಟ್ಟುಬಿಡಿ. ಒಂದಲ್ಲ ಒಂದಿನ ಅವ್ರು ನಿಮ್ಮನ್ನ ಪ್ರೀತಿ ಮಾಡೇ ಮಾಡ್ತಾರೆ, ಬಿಟ್ಬಿಡಿ. ಯಾರಿಗೋಸ್ಕರ ಮಾಡ್ತಿದ್ದೀವಿ? ನಮ್ಮ ಗಂಡನ್ನ, ನಮ್ಮ ಮಕ್ಳಿಗೋಸ್ಕರ ತಾನೇ ನಾವು ಎಲ್ಲ ಕಷ್ಟಪಡ್ತಿರೋದು. ಹಾಗೆ ಗಂಡು ಮಕ್ಕಳು ಹಾಗೆ ತಲೆ ಕೆಡಿಸ್ಕೋಬೇಡಿ. ನಮ್ಮ ಹೆಂಡತಿ ನಮ್ಮ ಮಕ್ಳಿಗೋಸ್ಕರ ನಾವು ದುಡಿತಿದ್ದೀವಿ ಅಂತ ಅಂದ್ಕೊಂಬಿಡಿ. ನೀವೇ ಪ್ರೀತಿ ಕೊಡ್ತಾ ಹೋಗಿ, ವಾಪಸ್ ಖಂಡಿತ ಬಂದೇ ಬರುತ್ತೆ, ಹತ್ತರಷ್ಟು ಬರುತ್ತೆ. ಧನ್ಯವಾದಗಳು.